ನಮಸ್ಕಾರ ಪ್ರಿಯ ವೀಕ್ಷಕರೇ, ಹೆಬ್ಬಳ್ಳಿ ಅಜ್ಜನವರ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿಲ್ಲಿ ಇವತ್ತು ಅಮಾವಾಸ್ಯೆ ಹೆಬ್ಬಳ್ಳಿ ಗ್ರಾಮಕ್ಕೆ ಬಂದಿವಿ. ಇಲ್ಲಿ ಹಲವಾರು ಭಕ್ತರುಗಳು ಬರ್ತಾರಂತ. ಇಲ್ಲೊಬ್ಬರು ಭಕ್ತರು ಬಂದ್ರ ಬರ್ರಿ, ಅವ್ರು ಏನ್ ಅಜ್ಜರ ಬಗ್ಗೆ ಕೇಳೋಣ ಅಂತ. ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣಾರ ನಿಮ್ದು?
ನಮ್ಮದು ವಿಜಯಪುರ ರೀ.
ಇಲ್ಲಿ ಬರಾಕಂತ ಎಷ್ಟು ದಿವಸ ಆಯ್ತು?
ನಾವು ಬರ್ಲಾಕತ್ತೇಳಿ ನಾನು ಇದು ಎರಡನೇ ಅಮಾವಾಸ್ಯೆ ರೀ.
ಇಲ್ಲಿ ಬಂದಾಗಲೇ ನಿಮ್ಗೆ ಒಳ್ಳೇದಾಗಿದೆ?
ಹಾಂ ರೀ, ಇದು ಒಂದು ಥರ ನಾವು ಓಡಾಡುವಂಥ ದೇವರು ಅಂದ್ರೆ ಈ ಹುಡುಗಿ ಅಜ್ಜಾರದು ಇದನ್ನ ರೀ. ಆದ್ರಿಂದ ನಮ್ಗೆ ಒಂದು ಹೋದ ಅಮಾವಾಸ್ಯೆಗೆ ನನಗೆ ಅಷ್ಟೊಂದು ಇದನ್ನ ಇದ್ದಿದ್ದಿಲ್ಲ. ಈ ಇತ್ತಿತ್ತಲಾಗೆ ನಾನು ಎರಡು ಅಮಾವಾಸ್ಯೆಗೆ ಏನು ಬಂದೇನ ರೀ. ಎರಡು ಅಮಾವಾಸ್ಯೆ ಒಳಗೆ ಭಾಳ ಚೆನ್ನಾಗಿ ಈ ಅಜ್ಜಾರ್ದು ಆಶೀರ್ವಾದ ನಮ್ಮ ಮ್ಯಾಗ ಐತೆ ಅನ್ನೋ ಕಾರಣಕ್ಕಾಗಿ ಇದು ನಮ್ಗೆ ಭಾಳ ನೆಮ್ಮದಿಯಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ.
ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ ಎಲ್ಲಿ ಕೇಳಿದ್ರಿ?
ನಾನು ಹೆಬ್ಬಳ್ಳಿ ಅಜ್ಜಾರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರಿ, ಇಲ್ಲ ಹೆಬ್ಬಳ್ಳಿ ಅಜ್ಜಾರ ಬಲ್ಲಿ ನೀನು ಹೋದ್ರೆ ನೀನು ಎಲ್ಲಿ ಏನೇ ನೀನು ತೊಂದರೆ ತಾಪತ್ರ ಇದ್ದರೆ ನೀವು ಅಲ್ಲಿ ಅವ್ರ ಹತ್ರ ನೀ ಬಡ್ಕೊಂಡಪ್ಪ ಅಂದ್ರೆ ಎಲ್ಲ ಥರ ಅನುಕೂಲ ಆಗ್ತದ ಅಂತೇಳಿ.
ಇಲ್ಲಿ ನೀವು ಬರಾಕಂತೀರಲ್ರಿ, ನಿಮ್ಮ ಕಡೆ ಏನಾದ್ರು ಹಣ ಏನಾದ್ರು ಇಸ್ಕೊಂಡಾರ?
ಹಣ ಗಿಣ ಏನು ಇಸ್ಕೊಂಡಿಲ್ಲ ರೀ. ನಾವು ಏನೋ ನಾವು ಭಕ್ತಿ ಏನೈತಲ್ಲ, ನಮ್ಮ ಭಕ್ತಿ ನಾವು ಮುಟ್ಟಿಸಿ ಹೋಗ್ತೇವೆ ಅಷ್ಟೇ.
ಒಳ್ಳೆ ಇಲ್ಲಿ ಭಕ್ತರು ಬಂದಿರ್ತಾರೆ, ನಿಮ್ಮನ್ನು ಬಿಟ್ಟು ಬೇರೆದವರು ಬಂದಿರ್ತಾರೆ. ಅವ್ರು ಏನ್ ಹೇಳ್ತಾರೆ ಅಜ್ಜರ ಬಗ್ಗೆ?
ಅಜ್ಜಾರ ಬಗ್ಗೆ ಎಲ್ಲರೂ ಒಳ್ಳೆ ಅಭಿಪ್ರಾಯನ ಹೇಳ್ತಾರೆ. ಎಲ್ಲರೂ ಅಜ್ಜಾರ್ದು ಪವಾಡ ಪುರುಷರಿ ಅಂತ ಹೇಳಿ ನಾವು ಒಂದು ಈ ಭೂಮಿ ಮ್ಯಾಗ ಓಡಾಡೋ ದೇವ್ರು ಅಂದ್ರೆ ಅವರೇ ರೀ. ಆದ್ರೆ ಅವರ ಮಾರ್ಗದರ್ಶನದಿಂದ ನಾವು ಹೊಂಟಿದೇವೆ ಅಂತೇಳಿ ನಮ್ಗೆ ಎಲ್ಲ ರೀತಿಯಿಂದ ಅನುಕೂಲ, ದೇವರ ನೆಮ್ಮದಿ ಸಾಕಷ್ಟು ಕೊಟ್ಟಂತ್ರಿ.
ಇಲ್ಲೇ ಮುಂದೆ ಬರ್ತಕ್ಕಂಥ ಭಕ್ತಾದಿಗಳು ನೀವೇನ್ ಹೇಳ್ತೀರಿ? ಬರ್ರಿ.
ಮುಂದೆ ಬರೋಂಥ ಭಕ್ತಾದಿಗಳು ತಮ್ಮ ಏನೇ ಸಮಸ್ಯೆ ಇದ್ರು ನಾವು ಬರ್ಬೋದು, ಬಂದು ಕೆಲವು ಅಜ್ಜಾರಿಗೆ ಭೇಟಿ ಆಗ್ಬೋದು. ಭೇಟಿಯಾಗಿ ನಿಮ್ಮ ಏನೇ ಸಮಸ್ಯೆ ಇದ್ರು ಹೇಳ್ಕೊಂಡು ನೀವು ಅವ್ರ ಜೋಡಿ ಮಾತಾಡ್ಕೊಂಡು ಇದ್ರಪ್ಪ ಅಂತಂದ್ರೆ ನಿಮಗೂ ಒಂದು ನೆಮ್ಮದಿ ಸಿಗ್ತದೆ ಅಂತ ಹೇಳಿ ನಾ ಬಯಸ್ತೀನಿ ಅಷ್ಟೇ.
ಓಕೆ, ಧನ್ಯವಾದ.
Thank you.